ಕಳಪೆ ಔಷಧ ಗುಣಮಟ್ಟ ಹಾವಳಿ ಆದಾಗ, ದೇಶದಲ್ಲಿ ಔಷಧದ ಬೆಲೆ ಹೆಚ್ಚಾದಾಗ ಜನರಿಗೆ ತೊಂದರೆ ಆಯಿತು, ಬಡವರಿಗೆ ತೊಂದರೆ ಆಯಿತು. ಅದನ್ನು ಮನಗಂಡು ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ದೇಶದ ಉದ್ದಗಲಕ್ಕೂ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭಿಸಿದರು. ಅದರ ಉದ್ದೇಶ ಜನರಿಗೆ, ಶ್ರೀಸಾಮಾನ್ಯರಿಗೆ ಕೈಗೆಟುಕುವ ಬೆಲೆಯಲ್ಲಿ ಸಿಗಬೇಕು, ಉತ್ತಮ ಗುಣಮಟ್ಟದ ಔಷಧ ಸಿಗಬೇಕು ಮತ್ತು ಇಪ್ಪತ್ನಾಲ್ಕು ಗಂಟೆನೂ ನಿರಂತರವಾಗಿ ಔಷಧ ಸಿಗಬೇಕನ್ನೋ ಉದ್ದೇಶದಿಂದ ದೇಶದ ಉದ್ದಗಲಕ್ಕೂ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದರು. ಅದರ ಪರಿಣಾಮ ನೂರು ರೂಪಾಯಿ ಬೆಲೆ ಮಾರ್ಕೆಟ್ನಲ್ಲಿ ಮಾರ್ತಕ್ಕಂಥ ಔಷಧ ಮೂವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾಯಿತ್ತು. ಹೀಗಾಗಿ ಜನ ಭಾಳ ನೆಮ್ಮದಿಯಿಂದ ಇದ್ದರು. ಮತ್ತು ಅನೇಕ ಕೆಲವರಿಗೆ ರೆಗ್ಯುಲರ್ ಆಗಿ ಔಷಧೋಪಚಾರ ಮಾಡ್ಕೋಬೇಕಾಗ್ತದೆ, ಮಾತ್ರೆಗಳನ್ನು ತಗೊಳ್ಬೇಕಾಗ್ತದೆ, ಇಂಜೆಕ್ಷನ್ಗಳನ್ನು ತಗೊಳ್ಬೇಕಾಗ್ತದೆ. ಅಂಥವ್ರಿಗೆ ಭಾಳ ಕಡಿಮೆ ದರದಲ್ಲಿ ಸಿಗೋದ್ರಿಂದ ಅವ್ರ ಜೀವನಕ್ಕೆ ಯಾವುದೇ ತೊಂದರೆ ಇಲ್ಲದೇ, ಆರ್ಥಿಕ ಹೊರೆ ಇಲ್ಲದೇ ಜನ ನೆಮ್ಮದಿಯಾಗಿದ್ದರು. ಆದರೆ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಈ ಜನೌಷಧಿ ಕೇಂದ್ರಗಳನ್ನು ಮುಚ್ಚಿ ಖಾಸಗಿ ಔಷಧಿ ಅಂಗಡಿಗಳವ್ರಿಗೆ, ವ್ಯಾಪಾರಸ್ಥರಿಗೆ, ಕಂಪನಿಯವ್ರಿಗೆ ಸಹಾಯ ಮಾಡೋ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು. ಇದು ಬಡವರ ಸಲುವಾಗಿ ಅಲ್ಲ, ಖಾಸಗಿ ಅವರಿಗೆ ಅವ್ರಿಗೆ ಬೇಕಾಬಿಟ್ಟಿಯಾಗಿ ಬೆಲೆ ನಿಗದಿ ಮಾಡಿ ಮಾರ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಮತ್ತು ಕಳಪೆ ಗುಣಮಟ್ಟದ ಔಷಧವನ್ನು ಮಾರಾಟ ಮಾಡೋಂಥವ್ರಿಗೆ ಪ್ರೋತ್ಸಾಹಿಸ್ತಕ್ಕಂಥ ಕೆಟ್ಟ ಕೆಲಸವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿದೆ. ರಾಜ್ಯದಲ್ಲಿ ಸಾವಿರದ ಎರಡು ನೂರ ಇಪ್ಪತ್ತೈದು ಜನೌಷಧಿ ಕೇಂದ್ರಗಳಿದ್ದು, ಅದರಲ್ಲಿ ಸುಮಾರು ಎರಡು ನೂರ ಅರವತ್ತರಷ್ಟು ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲೇ ಇದ್ದು, ಇವತ್ತು ಎರಡು ನೂರ ಅರವತ್ತಕ್ಕಿಂತಲೂ ಹೆಚ್ಚು ಜನೌಷಧಿ ಕೇಂದ್ರಗಳನ್ನು ಮುಚ್ಚಿದ್ದು ನಾನು ಖಂಡಿಸ್ತೇನೆ. ಕೂಡಲೇ ಆದೇಶವನ್ನು ವಾಪಸ್ ತಗೊಂಡು ಮತ್ತೆ ಜನೌಷಧಿ ಕೇಂದ್ರಗಳನ್ನು ಪುನಃ ಪ್ರಾರಂಭ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.